ಹಾಯ್ ವೀಕ್ಷಕರೇ, how are you all? ಇವತ್ತು ನಾನು ತುಂಬ ಪುಟ್ಟ ಫ್ರಿಡ್ಜ್ ಟೂರ್ ಮಾಡ್ತಾ ಇದ್ದೀನಿ. ಇದು ನಂದು Haier fridge mirror finish. Fridge tour ಮಾಡೋಣ ಮಾಡೋಣ ಅಂತ 3 ವರ್ಷದಿಂದ ಥಿಂಕ್ ಮಾಡ್ತಾ ಇದ್ದೀನಿ. ಜಾಸ್ತಿ ಸಾಮಾನು ಇರೋದಿಲ್ಲ ಅಂದರೂ ಸುಮ್ಮನೆ ತೋರಿಸ್ತಾ ಇದ್ದೀನಿ ಅಷ್ಟೇ. ಈ ಎಗ್ ಬಾಸ್ಕೆಟಲ್ಲಿ ಕೆಲವು ತರಕಾರಿಗಳನ್ನ ಇಟ್ಟಿದ್ದೀನಿ, ಹಾಗೂ ಇದರೊಳಗೆ ಹಸಿ ಮೆಣಸಿನ್ಕಾಯಿ, ಸ್ವೀಟ್ಸು, ಮತ್ತು ನಾನು ಕರಿಬೇವು ಕೊತ್ತಂಬರಿ ಇಡೋದಕ್ಕೆ ಒಂದು ಯುನಿಕ್ ವೇ ಕಂಡುಹಿಡ್ಕೊಂಡಿದ್ದೀನಿ. ಈ ಥರ ಅಕ್ಕಿ ಚೀಲಗಳಲ್ಲಿ ಕರಿಬೇವು ಕೊತ್ತಂಬರಿನ ಸ್ವಲ್ಪ ಸೋಸ್ಬಿಟ್ಟು, ಅಂದರೆ ಫಿಲ್ಟರ್ ಮಾಡಿ ಇಟ್ಬಿಟ್ರೆ ಒಂದು 15 ದಿವಸ ಆದ್ರೂ ಫ್ರೆಶ್ ಆಗಿ ನಿಜವಾಗ್ಲೂ ಇರುತ್ತೆ. ನಾನು ಟಿಶ್ಯೂ ಪೇಪರು, ಬಾಕ್ಸು ಎಲ್ಲ ಟ್ರೈ ಮಾಡಿದ್ಮೇಲೆ ಕೊನೆಯದಾಗಿ ಇದನ್ನೊಂದು ಕಂಡುಹಿಡ್ಕೊಂಡಿದ್ದೀನಿ. ಈ ಥರ ರೈಸ್ ಬ್ಯಾಗ್ಗಳಲ್ಲಿ ಸಿಮೆಂಟ್ ಚೀಲ ಥರ ಇರುತ್ತಲ್ಲ, ಅದರೊಳಗೆ ನಿಜವಾಗ್ಲೂ ತರಕಾರಿಗಳು ಸುಮ್ಮನೆ ಮುಚ್ಚಿಟ್ಬಿಡಿ, ಒಂದು 15 ದಿವಸ ತನಕ ಚೆನ್ನಾಗಿರುತ್ತೆ. ಕಲ್ಯಾಣ ವರಾಹಸ್ವಾಮಿ ಟೆಂಪಲಲ್ಲಿ ನನಗೆ ಕಿರುನೆಲ್ಲಿಕಾಯಿ ಸಿಕ್ತು, ಅದನ್ನು ತೊಗೊಂಬಂದಿದ್ದೀನಿ. ತಿನ್ನಬೇಕಾಗಿದೆ ನಾನು, ನಂಗೆ ತುಂಬ ಇಷ್ಟ ಕಿರುನೆಲ್ಲಿಕಾಯಿ. ಸುಮ್ಮನೆ ಎಲ್ಲರ ಎಕ್ಸ್ಟ್ರಾ ಮಯೋನೀಸು, ಜಾಮು ಇದೆಲ್ಲ ತಂದಿಟ್ಟಿರ್ತಾರೆ. ನಾನಂತೂ ಯೂಸ್ ಮಾಡಲ್ಲ, ಇರಲಿ ಅಂತ ಸುಮ್ಮನೆ ಇಟ್ಕೊಂಡಿರ್ತೀನಿ ಅಷ್ಟೇ. ಇದಕ್ಕೆ ಬಾಟಮಲ್ಲಿ ಫ್ರೀಝರ್ ಇದೆ.
ವೀಕ್ಷಕರೇ, ಸುಮ್ಮನಿರ್ಲಾರ್ದೆ ಏನೇನೋ ಒಂದು ಕೆಲಸ ಮಾಡ್ತಿರ್ಬೇಕಾಗತ್ತಲ್ಲ. ಸೊ ಇದು ಎಗ್ ಬಾಸ್ಕೆಟ್ಟು, ಅದರೊಳಗೆ ತರಕಾರಿನ ಜೋಡಿಸಿಡೋಕ್ಕೆ ಸುಮ್ಮನೆ ನೋಡ್ತಾ ಇದ್ದೀನಿ ಅದು ಎಷ್ಟು ಫ್ರೆಶ್ ಇರುತ್ತೆ. ಬೇಗ ಬೇಗ ಅಡುಗೆ ಮಾಡಿ ಒಂದು 4-5 ದಿವಸ ಮುಗಿಸಿದ್ರೆ ಇರುತ್ತೆ ಅನಿಸುತ್ತೆ, ಇಲ್ಲಾಂದರೆ ನೀರು ಬಿಟ್ಕೊಳ್ಳುತ್ತೆ. ಇಲ್ಲಿ ಟಿಶ್ಯೂ ಪೇಪರೆಲ್ಲ ಹಾಕಿಡಬೇಕು. ನಾನು ಸುಮ್ಮನೆ ಹೀಗೆ ಇಟ್ಟರೆ ಹೆಂಗಾಗಿರ್ಬೋದು ಅಂತ ನೋಡ್ತಾ ಇದ್ದೀನಿ ಅಷ್ಟೇ. ಇದು ಎಕ್ಸ್ಪೆರಿಮೆಂಟು. ಗ್ಲಾಸಿಂದೆಲ್ಲ ಬೌಲ್ಸ್ ಇಡ್ತಾರೆ, ಅಷ್ಟೆಲ್ಲ ನಾನು ಇಟ್ಕೊಂಡಿಲ್ಲ. ಸೊ ಇದು ನೋಡ್ತೀನಿ ಇದು ಹೆಂಗಿರುತ್ತೆ ಅಂತ. After few days, 3-4 ಡೇಸಲ್ಲಿ ತಡ್ಕೊಳತ್ತಾ, ಫ್ರೆಶ್ ಆಗಿರುತ್ತಾ ಅಂತ.
ಲಾ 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 ಲಾ. क्या तू है तो तेरी मेरी राहें, दुश्मन की इरादे सीधे लगते, तू दिल की दाएं बाएं, तू है तू ही है। Hello my dear subscribers, how are you all? I am doing fine. How are you all? ನೀವೆಲ್ಲರೂ ಚೆನ್ನಾಗಿದ್ದೀರಾ?
ನಾನು ಫ್ರಿಜ್ಜಲ್ಲಿ ಒಂದು ತಿಂಗಳು ಹಳೆಯದಾದಂತಹ ಮೂಸಂಬಿ ಹಣ್ಣುಗಳನ್ನ ಇಟ್ಟಿದ್ದೆ. ಇನ್ನೂ ಲೇಟ್ ಮಾಡಿದ್ರೆ ಅದು ಎಸೆಯೋ ಸ್ಥಿತಿಗೆ ಹೋಗುತ್ತೆ. ಅವರು ಇವರು ಪ್ರಸಾದ ಅಂತ ಹಬ್ಬಗಳಿಗೆ ಕೊಟ್ಟಿದ್ದು, ಮನೆಯಿಂದ ತಂದಿದ್ದು ಎಲ್ಲ ಉಳಿದಿತ್ತು. ಅದೆಲ್ಲ ತುಂಬಾ ಒಣಗಿತ್ತು ಮತ್ತು ಸ್ವಲ್ಪ ಗಟ್ಟಿನೂ ಇತ್ತು ಒಣಗಿದ್ದಕ್ಕಿಂತ ಅನ್ನೋದಕ್ಕಿಂತ. ಸೊ ಹಾಗಾಗಿ ತುಂಬ ಕಷ್ಟಪಟ್ಟು ಜ್ಯೂಸನ್ನು ಮಾಡಿಕೊಂಡೆ. ನನ್ನ ಹತ್ರ ಎರಡು ಜ್ಯೂಸ್ ಮೇಕರ್ಸ್ ಇದೆ, ಒಂದು ಪ್ಲಾಸ್ಟಿಕ್ಕಿಂದು, ಒಂದು ಸ್ಟೀಲಿಂದು. ಎರಡರಿಂದನೂ ಚೆನ್ನಾಗೇ ಬರುತ್ತೆ ಜ್ಯೂಸು. ವೀಕ್ಷಕರೇ, ನೀವು ಝೀ ಸರಿಗಮಪ ನೋಡ್ತೀರಾ? ಡಾಕ್ಟರ್ ಸತ್ಯ ಯಾಕಮ್ಮ ಹಿಂಗಾಡ್ತೀಯಾ? ಡಾಕ್ಟರ್ ಆ ಪುಟ್ಟ ಹುಡುಗಿ ಎಷ್ಟು ಚೆನ್ನಾಗಿ ಹಾಡ್ತಲ್ಲ. ಇದು ಸ್ಟೀಲಿಂದು ಸಿಟ್ರಸ್ ಜ್ಯೂಸ್ ಮೇಕರ್. ಇದರೊಳಗೆ ಸ್ವಲ್ಪ ನಂದು ಬಲ್ತಿತ್ತು ಅಂತ ಹೇಳಿದ್ನಲ್ಲ ಒಂದು ಕಾಯಿಯನ್ನು, ಇದ್ರೊಳಗೆ ಆರಾಮಾಗಿ ತಕ್ಕೊಂಬಿಟ್ಟೆ. ಸ್ವಲ್ಪ ಶಾರ್ಪ್ ಎಡ್ಜಸ್ ಇರೋದ್ರಿಂದ ಸ್ವಲ್ಪ ಸಹಾಯನೇ ಆಯಿತು ನನಗೆ.
ಫೀವರ್ ಇದೆ ಡಾಕ್ಟರ್, ಡಾಕ್ಟರ್ ಸತ್ಯ ಯಾಕಮ್ಮ ಹಿಂಗಾಡ್ತೀಯಾ?
ವಾವ್, ಈ ಸಲ ಸರಿಗಮಪ ಮತ್ತು ರಮೇಶಿನ ಕಾಮಿಡಿ ಮೂವಿ ನೆನೆಸ್ಕೊಂಡ್ರೆ ನನಗೆ ಎಷ್ಟು ಮಜಾ ಇತ್ತು. ಹಾಡು ಎಷ್ಟು ಮಜವಾಗಿದೆಯಲ್ಲ. ನಂದು ಒಂದು ಮೋಸಂಬಿಯಲ್ಲಿ ಈ ಥರ ಕಾಯೋ ಹೂವು ಬಿಟ್ಬಿಟ್ಟಿತ್ತು.
ಗಾಳಿಯೋ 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 ಗಾಳಿಯೋ, ಆಹ ಪ್ರೇಮ ಗಾಳಿಯೋ, ಗಾಳಿಗೂ ಗಂಧಕ್ಕೂ ಆಹಾರ ಸಲೀಲೆಯೋ, ಬಾ ಪ್ರಿಯ ಹೋಗೋಣ ಪ್ರೀತಿ ಮಾಡೋಣ, ಸರಸರನೇ ಸರಸರನೇ ಬಿರೆ ಬಿರನೆ.
ಇಷ್ಟು ಕಷ್ಟಪಟ್ಟು ಎಲ್ಲ ಜ್ಯೂಸನ್ನ ಪ್ರೆಸ್ ಮಾಡಿದ್ರೆ ಬಂದಿದ್ದು ಜ್ಯೂಸು ಇಷ್ಟೇ ಫ್ರೆಂಡ್ಸ್. ಈ ಜ್ಯೂಸಿಗೆ ಸ್ವಲ್ಪ ಸಕ್ಕರೆನ ಹಾಕ್ಕೊಂಡೆ, ಹಾಗೂ ಸ್ವಲ್ಪ ಉಪ್ಪು ಕೂಡ ಹಾಕ್ಕೊಂಡು ಕಲಿಸ್ಕೊಂಡು ನನಗೆ ಸ್ವಲ್ಪ ಸೋಡಾ ಆ್ಯಡ್ ಮಾಡಬೇಕಿತ್ತು. ಸೋಡಾ ಖಾಲಿ ಆಗಿಬಿಟ್ಟಿತ್ತು, ಸ್ವಲ್ಪ ಜಾಸ್ತಿ ಆಗ್ತಿತ್ತು ಇಲ್ಲ ಅಂದರೆ. ಸೊ ಒಟ್ಟು ಮೂರು ಮೂಸಂಬಿಯಿಂದ ಮಾಡ್ಕೊಂಡಿದ್ದು ಜ್ಯೂಸು ನಿಜಕ್ಕೂ ಚೆನ್ನಾಗಿತ್ತು. ಯಮ್ಮಿ ಯಮ್ಮಿ. ಸ್ವಲ್ಪ ಚಿರಟದಲ್ಲೂ ಸ್ವಲ್ಪ ಸ್ವೀಟ್ನೆಸ್ಸು ಮತ್ತು ಫೈಬರ್ ಎಲ್ಲ ಇರುತ್ತಲ್ವ, ಸ್ವಲ್ಪ ಬೀಜ ಇಲ್ದಿರೋ ಪಾರ್ಟ್ನ ತಕ್ಕೊಂಡು ಅದನ್ನು ಹಾಗೆ ಬಾಯಿಗೆ ಹಾಕ್ಕೊಂಡೆ. ಇದರ ಸಿಪ್ಪೆದು ಒಂದು ಚೂರು ಭಾಗನ ನೀವು ವಾಟರ್ ಕೆಟಲ್ ಇರುತ್ತಲ್ಲ, ಎಲೆಕ್ಟ್ರಿಕ್ ಕೆಟಲ್, ಅದ್ರೊಳಗೆ ಹಾಕಿ ಬಿಸಿನೀರು ಮಾಡ್ಕೊಳ್ಳಿ. ಏನು ಫ್ಲೇವರ್ ಬರುತ್ತೆ. ಕಿತ್ಲೆಹಣ್ಣು ಸಿಪ್ಪೆಯಿಂದ ಒಂಥರ ಕಹಿ ಫ್ಲೇವರ್ ಬರುತ್ತೆ, ಇದ್ರ ಸಿಪ್ಪೆ ಒಂಥರ ತುಂಬ ಚೆನ್ನಾಗಿರುತ್ತೆ. ಒಂದು ಸಣ್ಣ ಒಂದು 2-3 ಇಂಚಿಂದ ಹಾಕ್ಕೋಬೇಕು, ನೀರಲ್ಲಿ ಕುದಿಸ್ಕೋಬೇಕು. ಇನ್ನು ಇದರಿಂದ ಕೆಲವರೆಲ್ಲ ಫೇಸ್ ಪೌಡರ್ ಮಾಡ್ತಾರೆ ಒಣಗಿಸ್ಕೊಂಡು. ನಾನು ಒಣಗಿಸೋ ಪ್ರೊಸೆಸಲ್ಲಿ ಇದ್ದೀನಿ.